Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2025 October 5ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn YouTube ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿದಿನ ತಾವು ಕೂಡ ಕನ್ಸಿಸ್ಟೆಂಟಾಗಿ ಕ್ಲಾಸಸ್ಸನ್ನು ಕೇಳ್ತಾ ಇದ್ದರೆ ಇವತ್ತಿನ ಒಂದು ಕ್ಲಾಸ್ಗೆ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ಕ್ಲಾಸಸ್ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟನ್ನು ಮಾಡಿ. ನಿಮ್ಮ ಲೈಕ್ಸ್ ಮತ್ತು ಕಾಮೆಂಟ್ಸ್ ನಮಗೂ ಕೂಡ ಮೋಟಿವೇಶನ್ ನೀಡುತ್ತೆ ಪ್ರತಿದಿನ ಕನ್ಸಿಸ್ಟೆಂಟಾಗಿ ಕ್ಲಾಸಸ್ಸನ್ನು ಮಾಡೋಕೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಈ ಕೆಳಗಿನ ಯಾರಿಗೆ ಶ್ರೇಷ್ಠ ನಟ ಪ್ರಶಸ್ತಿ ನೀಡಿ ಗೌರವಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ರಿಷಬ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ, ಕಿಚ್ಚ ಸುದೀಪ್, ಯಶ್. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟಾಗಿ ಕರ್ನಾಟಕ ಸರ್ಕಾರ ರಕ್ಷಿತ್ ಶೆಟ್ಟಿ ಅವರಿಗೆ ಶ್ರೇಷ್ಠ ನಟ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿರುತ್ತೆ. ಅಂದರೆ ಕರ್ನಾಟಕ ಸರ್ಕಾರ 2021ನೇ ಸಾಲಿನ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನು ಅನೌನ್ಸ್ ಮಾಡಿರುತ್ತೆ. ಇದರಲ್ಲಿ ಮೊದಲನೇ ಅತ್ಯುತ್ತಮ ಚಿತ್ರ ಅಂತ ಹೇಳಿ ದೊಡ್ಡಹಟ್ಟಿ ಬೋರೇಗೌಡ ಚಿತ್ರ ಆಯ್ಕೆಯಾಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಯಾವುದು ಮೊದಲನೇ ಅತ್ಯುತ್ತಮ ಚಿತ್ರ ಅಂತ ಹೇಳಿ ಆಯ್ಕೆಯಾಗಿತ್ತು ಅಂತ. ಇನ್ನು ಎರಡನೇ ಅತ್ಯುತ್ತಮ ಚಿತ್ರ ಅಂತ ಹೇಳಿ ಚಾರ್ಲಿ 777 ಆಯ್ಕೆಯಾಗಿರುತ್ತೆ. ಹಾಗೆ ಮೂರನೇ ಅತ್ಯುತ್ತಮ ಚಿತ್ರ ಅಂತ ಹೇಳಿ ಬಿಸಿಲು ಕುದುರೆ ಆಯ್ಕೆ ಆಗಿರುತ್ತೆ. ಇನ್ನು ವಿಶೇಷ ಸಾಮಾಜಿಕ ಕಾಳಜಿಯ ಚಿತ್ರ ಭಾರತೀಯ ಪ್ರಜೆಗಳಾದ ನಾವು ಅನ್ನುವಂಥ ಚಿತ್ರ ಆಯ್ಕೆಯಾಗುತ್ತೆ. ಇನ್ನು ಅತ್ಯುತ್ತಮ ಜನಪ್ರಿಯ ಮನರಂಜನಾ ಚಿತ್ರ ಯುವರತ್ನ, ಈ ಒಂದು ಸಿನಿಮಾಗೆ ಅತ್ಯುತ್ತಮ ಜನಪ್ರಿಯ ಮನರಂಜನಾ ಚಿತ್ರ ಅನ್ನುವಂತಹ ಪ್ರಶಸ್ತಿ ಬರುತ್ತೆ. ಇನ್ನು ಅತ್ಯುತ್ತಮ ಮಕ್ಕಳ ಚಿತ್ರ ಕೇಕ್ ಅನ್ನುವಂಥ ಚಿತ್ರ ಆಯ್ಕೆಯಾಗುತ್ತೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ ಅತ್ಯುತ್ತಮ ಮಕ್ಕಳ ಚಿತ್ರ ಈ ಒಂದು ಪ್ರಶಸ್ತಿ ಯಾವ ಚಲನಚಿತ್ರ ಅಥವಾ ಯಾವ ಸಿನಿಮಾಗೆ ಬಂದಿದೆ ಅಂತ ಕೇಳ್ತಾರೆ. ಕೇಕ್ ಅನ್ನುವಂಥ ಸಿನಿಮಾಗೆ ಬಂದಿರುತ್ತೆ. ಇನ್ನು ನಿರ್ದೇಶಕರ ಪ್ರಥಮ ನಿರ್ದೇಶನದ ಅತ್ಯುತ್ತಮ ಚಿತ್ರ ಬಡವ ರಾಸ್ಕಲ್, ಈ ಒಂದು ಸಿನಿಮಾಗೆ ಈ ಪ್ರಶಸ್ತಿ ಬಂದಿರುತ್ತೆ. ಅತ್ಯುತ್ತಮ ಕರ್ನಾಟಕ ಪ್ರಾದೇಶಿಕ ಭಾಷಾ ಚಿತ್ರ ನಾಡಪೇದ ಆಶಾ, ಇದು ಕೊಡವ ಭಾಷೆಯಲ್ಲಿರುತ್ತೆ. ಈ ಒಂದು ಚಿತ್ರಕ್ಕೆ ಈ ಪ್ರಶಸ್ತಿ ಬಂದಿರುತ್ತೆ. ಇನ್ನು ಅತ್ಯುತ್ತಮ ನಟ ಯಾರು? ರಕ್ಷಿತ್ ಶೆಟ್ಟಿ ಅವರ ಒಂದು ಚಾರ್ಲಿ 777ನ ಆಕ್ಟಿಂಗ್ಗೆ ಬಂದಿರುತ್ತೆ ರಕ್ಷಿತ್ ಶೆಟ್ಟಿ. ಇನ್ನು ಅತ್ಯುತ್ತಮ ನಟಿ ಅರ್ಚನಾ ಜೋಯಿಸ್ ಇವರಿಗೆ ಅತ್ಯುತ್ತಮ ನಟಿ ಪ್ರಶಸ್ತಿ ಬರುತ್ತೆ. ಯಾವ ಚಿತ್ರಕ್ಕೆ? ಮ್ಯೂಟ್. ಸೊ ಮ್ಯೂಟ್ ಅನ್ನುವಂಥ ಒಂದು ಚಿತ್ರದ ನಟನೆಗಾಗಿ ಅತ್ಯುತ್ತಮ ನಟಿ ಪ್ರಶಸ್ತಿ ಅರ್ಚನಾ ಜೋಯಿಸ್ ಅವರಿಗೆ ಬಂದಿರುತ್ತೆ. ಅತ್ಯುತ್ತಮ ಪೋಷಕ ನಟ ಪ್ರಮೋದ್ ಅವರಿಗೆ ಬರುತ್ತೆ. ಯಾವ ಚಿತ್ರ? ರತ್ನನ್ ಪ್ರಪಂಚ. ರತ್ನನ್ ಪ್ರಪಂಚ ಅನ್ನುವಂತಹ ಚಲನಚಿತ್ರದ ನಟನೆಗಾಗಿ ಪ್ರಮೋದ್ ಅವರಿಗೆ ಅತ್ಯುತ್ತಮ ಪೋಷಕ ನಟ. ಇನ್ನು ಅತ್ಯುತ್ತಮ ಪೋಷಕ ನಟಿ ಉಮಾಶ್ರೀ ಅವರಿಗೆ ಬರುತ್ತೆ. ಯಾವ ಚಿತ್ರ? ರತ್ನನ್ ಪ್ರಪಂಚ. ಪೋಷಕ ನಟ ಗೊತ್ತಿರಬೇಕು, ಪೋಷಕ ನಟಿ, ಪೋಷಕ ನಟ ಪ್ರಮೋದ್, ಪೋಷಕ ನಟಿ ಉಮಾಶ್ರೀ.
ಚಲನಚಿತ್ರ ಸೇಮ್ ರತ್ನನ್ ಪ್ರಪಂಚ. ಇನ್ನು ಅತ್ಯುತ್ತಮ ಕತೆ ಮಂಜುನಾಥ್ ಮುನಿಯಪ್ಪ ಅವರ ಚಿತ್ರ 9 ಸುಳ್ಳು ಕತೆಗಳು ಅನ್ನುವಂಥ ಚಿತ್ರಕ್ಕೆ ಬರುತ್ತೆ. ಅತ್ಯುತ್ತಮ ಚಿತ್ರಕತೆ ರಘು KM ಅವರ ದೊಡ್ಡಹಟ್ಟಿ ಬೋರೇಗೌಡ ಚಿತ್ರ ರಘು KM ಅವರಿಗೆ ಬರುತ್ತೆ. ಅತ್ಯುತ್ತಮ ಸಂಭಾಷಣೆ ಬರ್ಗೂರ್ ರಾಮಚಂದ್ರಪ್ಪ ಅವರಿಗೆ ಬರುತ್ತೆ. ಅತ್ಯುತ್ತಮ ಛಾಯಾಗ್ರಹಣ ಭುವನೇಶ್ ಪ್ರಭು ಅವರಿಗೆ ಬರುತ್ತೆ. ಅತ್ಯುತ್ತಮ ಸಂಗೀತ ನಿರ್ದೇಶಕ ಇಮ್ತಿಯಾಜ್ ಸುಲ್ತಾನ್. ಅತ್ಯುತ್ತಮ ಸಂಕಲನ ಪ್ರತೀಕ್ ಶೆಟ್ಟಿ. ಅತ್ಯುತ್ತಮ ಬಾಲನಟ ಮಾಸ್ಟರ್ ಅತೀಶ್ ಶೆಟ್ಟಿ. ಅತ್ಯುತ್ತಮ ಬಾಲನಟಿ ಬೇಬಿ ಭೈರವಿ. ಅತ್ಯುತ್ತಮ ಕಲಾ ನಿರ್ದೇಶನ ರವಿ ಸಂತೆ ಹಕ್ಲು. ಅತ್ಯುತ್ತಮ ಹಿನ್ನೆಲೆ ಗಾಯಕ ಅನೀಶ್ ಕೇಶವರಾವ್. ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಸಹನಾ ಎಂ ಭಾರದ್ವಾಜ್. ಅತ್ಯುತ್ತಮ ಗೀತ ರಚನೆ ನಾಗಾರ್ಜುನ್ ಶರ್ಮಾ. ಸೊ ಇಷ್ಟು ಪ್ರಶಸ್ತಿಗಳು 2021ನೇ ಸಾಲಿನ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಬರುತ್ತೆ. ಮುಖ್ಯವಾಗಿ ತಮ್ಮ ಎಕ್ಸಾಮ್ ದೃಷ್ಟಿಯಿಂದ ಅತ್ಯುತ್ತಮ ನಟ, ನಟಿ ಮತ್ತು ಅತ್ಯುತ್ತಮ ಚಿತ್ರಗಳು ಮುಖ್ಯವಾಗಿ ಅವುಗಳು ನೆನಪಿರಲೇಬೇಕು. ಹಾಗಾಗಿ ಒಂದ್ಸಲ ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ರಾಜ್ಯ ಸರ್ಕಾರ 2021ನೇ ಕ್ಯಾಲೆಂಡರ್ ವರ್ಷದ ವಾರ್ಷಿಕ ಚಲನಚಿತ್ರ ಪ್ರಶಸ್ತಿಯನ್ನು ಪ್ರಕಟ ಮಾಡಿರುತ್ತೆ. ಪ್ರೀವಿಯಸ್ ಆಗಿ ನಾವು ಡಿಸ್ಕಸ್ ಮಾಡಿದ್ವಿ, ಎಲ್ಲವೂ ಕೂಡ ಇಂಪಾರ್ಟೆಂಟು. ಬಟ್ ನೆನಪಿನಲ್ಲಿ ಇಟ್ಕೊಳ್ಳೇಬೇಕಾಗಿದ್ದೇನು ಅಂತಂದರೆ ಅತ್ಯುತ್ತಮ ಚಿತ್ರ ದೊಡ್ಡಹಟ್ಟಿ ಬೋರೇಗೌಡ, ಅತ್ಯುತ್ತಮ ನಟ ರಕ್ಷಿತ್ ಶೆಟ್ಟಿಯವರ ಚಾರ್ಲಿ 777 ಚಿತ್ರ, ಅತ್ಯುತ್ತಮ ನಟಿ ಅರ್ಚನಾ ಜೋಯಿಸ್, ಹಾಗೆ ಯುವರತ್ನ ಅತ್ಯುತ್ತಮ ಮನರಂಜನಾ ಚಿತ್ರ, ಹಾಗೆ ಚಾರ್ಲಿ 777 ಚಿತ್ರ ಎರಡನೇ ಅತ್ಯುತ್ತಮ ಚಿತ್ರ, ಬಿಸಿಲು ಕುದುರೆ ಮೂರನೇ ಅತ್ಯುತ್ತಮ ಚಿತ್ರ. ನಿಮ್ಮ ಎಕ್ಸಾಮ್ನಲ್ಲಿ ಏನಾದರೂ ಪ್ರಶ್ನೆನ ಕೇಳ್ತಾರೆ, ಈ ಕೆಳಗಿನವುಗಳಲ್ಲಿ ಯಾವುದು ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ಅಂತ ಕೇಳಿದಾಗ ಆಪ್ಷನ್ಸ್ನಲ್ಲಿ ದೊಡ್ಡಹಟ್ಟಿ ಬೋರೇಗೌಡ, ಚಾರ್ಲಿ, ಬಿಸಿಲು ಕುದುರೆ ಮೂರು ಆಪ್ಷನ್ಸ್ನ ಕೊಡ್ತಾರೆ. ಅವಾಗ ಇದನ್ನು ಟಿಕ್ ಮಾಡಬೇಕು, ಯಾಕಂದರೆ ಇದು ಮೊದಲ ಅತ್ಯುತ್ತಮ ಚಲನಚಿತ್ರ ಆಗುತ್ತೆ. ಭಾರತೀಯ ಪ್ರಜೆಗಳಾದ ನಾವು ಅತ್ಯುತ್ತಮ ಸಾಮಾಜಿಕ ಕಳಕಳಿಯ ಚಿತ್ರ ಆಗುತ್ತೆ. ರತ್ನನ್ ಪ್ರಪಂಚ ಚಿತ್ರಕ್ಕಾಗಿ ಪ್ರಮೋದ್ ಅತ್ಯುತ್ತಮ ಪೋಷಕ ನಟ, ಉಮಾಶ್ರೀ ಅತ್ಯುತ್ತಮ ಪೋಷಕ ನಟಿ. ಕನ್ನಡ ಮತ್ತು ಸಂಸ್ಕೃತಿ ಹಾಗೂ ವಾರ್ತಾ ಇಲಾಖೆ ಪ್ರತಿ ವರ್ಷ ಈ ಪ್ರಶಸ್ತಿಯನ್ನು ಕೊಡುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಯಾರು ಈ ಪ್ರಶಸ್ತಿಯನ್ನು ಕೊಡ್ತಾರೆ ಅದು ಕೂಡ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಭಾರತೀಯ ಅರಣ್ಯ ಸಮೀಕ್ಷೆ ವರದಿಯ ಪ್ರಕಾರ ಕಾಡು ಹೆಚ್ಚಳದಲ್ಲಿ ಯಾವ ರಾಜ್ಯ ಮೊದಲ ಸ್ಥಾನದಲ್ಲಿದೆ? ಆಯ್ಕೆಗಳು ಕರ್ನಾಟಕ, ಕೇರಳ, ಅಸ್ಸಾಂ, ತೆಲಂಗಾಣ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗತ್ತೆ. ಭಾರತೀಯ ಅರಣ್ಯ ಸಮೀಕ್ಷೆ ಇತ್ತೀಚೆಗೆ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತೆ. ಈ ವರದಿಯ ಪ್ರಕಾರ ಕಾಡು ಹೆಚ್ಚಳದಲ್ಲಿ ಕೇರಳ ಮೊದಲ ಸ್ಥಾನದಲ್ಲಿರುತ್ತೆ. ಭಾರತೀಯ ಅರಣ್ಯ ಸ್ಥಿತಿ ವರದಿಯಂತೆ ನಮ್ಮ ದೇಶದಲ್ಲಿ 2.5ರಷ್ಟು ಅರಣ್ಯ ಪ್ರದೇಶ ಹೆಚ್ಚಳ ಆಗಿರುತ್ತೆ. ಸೊ ನಾಸಾದ ಉಪಗ್ರಹಗಳ ಮೂಲಕ ಈ ಒಂದು ಮಾಹಿತಿ ಬಹಿರಂಗ ಕೂಡ ಆಗುತ್ತೆ. ಮತ್ತು coming to the point, Kerala ಏನಿದೆ ಇದು ಅತಿ ಹೆಚ್ಚಳವನ್ನು ಕಂಡಿರುತ್ತೆ ಕಾಡುಗಳ ಬೆಳವಣಿಗೆಯಲ್ಲಿ. ಭಾರತ ವಿಶ್ವ ಅರಣ್ಯ ವ್ಯಾಪ್ತಿಯಲ್ಲಿ 2% ಪಾಲನ್ನು ಹೊಂದಿದೆ. ಸೊ ಟೋಟಲ್ ಆಗಿ ಒಂದು ವರ್ಲ್ಡ್ಸ್ ಫಾರೆಸ್ಟ್ ಏರಿಯಾವನ್ನು ನಾವು ಗಮನದಲ್ಲಿ ಇಟ್ಕೊಂಡ್ರೆ ಭಾರತದ ಶೇರ್ ಎಷ್ಟಿದೆ? ಭಾರತ ವಿಶ್ವ ಅರಣ್ಯ ವ್ಯಾಪ್ತಿಯಲ್ಲಿ 2% ಒಂದು ಪಾಲನ್ನು ಹೊಂದಿರುತ್ತೆ.
ಜಾಗತಿಕ ಇಂಗಾಲ ಹೀರುವಿಕೆಯಲ್ಲಿ ಭಾರತ 7% ಕೊಡುಗೆಯನ್ನು ನೀಡ್ತಾ ಇದೆ. ಒಂದು ದಶಕದಲ್ಲಿ ಭಾರತದಲ್ಲಿ ಅರಣ್ಯ ಪ್ರದೇಶ 2.5% ಹೆಚ್ಚಳ ಆಗಿರುತ್ತೆ. ಕಾಡು ಹೆಚ್ಚಳದಲ್ಲಿ ಕೇರಳ ಮೊದಲ ಸ್ಥಾನ, ಕರ್ನಾಟಕ ಎರಡನೇ ಸ್ಥಾನ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕರ್ನಾಟಕ ಕಾಡು ಹೆಚ್ಚಳದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇತ್ತೀಚೆಗೆ ಕರ್ನಾಟಕ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಶಿಶು ಮರಣ ಪ್ರಮಾಣ ದರ ಕರ್ನಾಟಕದಲ್ಲಿ 12ಕ್ಕೆ ಇಳಿಕೆ ಆಗಿರುತ್ತೆ. ಹಾಗೆ ಕರ್ನಾಟಕ ರೈತರ ಆತ್ಮಹತ್ಯೆಯಲ್ಲಿ ಮೊದಲ ಸ್ಥಾನದಲ್ಲಿರುತ್ತೆ. ಹಾಗೆ ಸೈಬರ್ ಅಪರಾಧ ಪ್ರಕರಣದಲ್ಲಿ ಕೂಡ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ಕಾಡು ಹೆಚ್ಚಳದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಕೇರಳದಲ್ಲಿ 4137 ಚದರ್ ಕಿಲೋಮೀಟರ್, ಕರ್ನಾಟಕದಲ್ಲಿ 3112 ಚದರ್ ಕಿಲೋಮೀಟರ್ಗಳಷ್ಟು ಅರಣ್ಯ ಪ್ರದೇಶ ಇದೆ. ಭಾರತದ ತಲಾ ಇಂಗಾಲ ಹೊರಸೂಸುವಿಕೆ ಪ್ರಮಾಣ 2.5 ಮೆಟ್ರಿಕ್ ಟನ್ ಇದೆ. ಅತಿ ಹೆಚ್ಚು ಅಮೆರಿಕ ಇದೆ, 19.86 ಮೆಟ್ರಿಕ್ ಟನ್. ಚೀನಾ ಎರಡನೇ ಸ್ಥಾನ, 8.13 ಮೆಟ್ರಿಕ್ ಟನ್. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಸೊ ತಲಾ ಇಂಗಾಲ ಹೊರಸೂಸುವಿಕೆ ಪ್ರಮಾಣದಲ್ಲಿ ಅಮೆರಿಕ ಮೊದಲ ಸ್ಥಾನ, ಚೀನಾ ಎರಡನೇ ಸ್ಥಾನ. ಎಷ್ಟು ಪ್ರಮಾಣ ಇದೆ? America 19.86 metric ton, China 8.13 metric ton. ಜಾಗತಿಕ ವಾಯು ಮಾಲಿನ್ಯದಿಂದ 2021ರಲ್ಲಿ 8.1 ಮಿಲಿಯನ್ ಸಾವು ಸಂಭವಿಸಿವೆ. ಇನ್ನು ಹಲಸಿನ ಮರ ಅತಿ ಹೆಚ್ಚು ಇಂಗಾಲ ಹೀರುವಿಕೆ ಶಕ್ತಿಯನ್ನು ಹೊಂದಿರುತ್ತೆ. ಸೊ ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಅತಿ ಹೆಚ್ಚು ಇಂಗಾಲವನ್ನು ಹೀರುವಿಕೆಯ ಶಕ್ತಿ ಯಾವ ಮರಕ್ಕೆ ಇದೆ? ಇವೆಲ್ಲವೂ ಕೂಡ ಈ ಒಂದು ವರದಿಯಲ್ಲಿ ಉಲ್ಲೇಖ ಆಗಿರುತ್ತೆ. ಹಲಸಿನ ಮರಕ್ಕೆ ಇರುತ್ತೆ. ಇನ್ನು ಒಬ್ಬ ವ್ಯಕ್ತಿಗೆ ಒಂದು ವರ್ಷಕ್ಕೆ ಸರಾಸರಿ 740 kg ಆಮ್ಲಜನಕದ ಅಗತ್ಯ ಇರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆ ಆಗಿದೆ? ಆಯ್ಕೆಗಳು ಶಕ್ತಿ, ಅನ್ನಭಾಗ್ಯ, ಗೃಹಜ್ಯೋತಿ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಮೇಲಿನ ಎಲ್ಲವೂ ಕೂಡ ನಮ್ಮ ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಾಗುತ್ತೆ. ಸೊ ಪಂಚ ಗ್ಯಾರಂಟಿ ಯೋಜನೆಗಳು ಯಾವ್ದ್ಯಾವುದು? ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಗೃಹಜ್ಯೋತಿ ಯೋಜನೆ ಮತ್ತು ಯುವ ನಿಧಿ ಯೋಜನೆ. ಸೊ ಇತ್ತೀಚೆಗೆ ಈ ಪಂಚ ಗ್ಯಾರಂಟಿಗಳಿಂದ ಜನರ ಜೀವನದಲ್ಲಿ ಸುಧಾರಣೆ ಆಗಿದೆ ಅಂತ ಹೇಳಿ ಒಂದು ರಿಪೋರ್ಟ್, ಒಂದು ವರದಿ ಉಲ್ಲೇಖ ಮಾಡುತ್ತೆ. ಪೊಲಿಟಿಕಲ್ ಶಕ್ತಿ ಮತ್ತು ಸಿಟಿಸನ್ ಫಾರ್ ಬೆಂಗಳೂರು ಸಂಸ್ಥೆ ಈ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತೆ. ಈ ವರದಿ ಏನು ಹೇಳುತ್ತೆ ಅಂದರೆ, ಶಕ್ತಿ ಯೋಜನೆಯಿಂದ ಪ್ರತಿದಿನ 19% ಸ್ತ್ರೀಯರೇನಿದ್ದಾರೆ, ವುಮೆನ್ಸ್ ಏನಿದ್ದಾರೆ, ಮನೆಯಿಂದ ಹೊರ ಹೋಗಿ ಕೆಲಸ ಮಾಡೋಕೆ ಆರಂಭ ಮಾಡಿದ್ದಾರೆ ಅಂತ ಈ ವರದಿಯಲ್ಲಿ ಹೇಳ್ತಾರೆ. ಹಾಗೆ ಗೃಹಲಕ್ಷ್ಮಿಯಿಂದ ಏನು ಮಾಸಿಕವಾಗಿ 2000 ರೂಪಾಯಿನ ಮಹಿಳೆಯರಿಗೆ ಕೊಡ್ತಾರೆ, ಅದರಿಂದ 94% ಮಹಿಳೆಯರಿಗೆ ಉತ್ತಮ ಆಹಾರವನ್ನು ಖರೀದಿ ಮಾಡೋಕೆ ಸಾಧ್ಯ ಆಗ್ತಾ ಇದೆ ಅಂತ ವರದಿ ಹೇಳುತ್ತೆ. ಇನ್ನು ಅನ್ನಭಾಗ್ಯದಿಂದ 94% ಕುಟುಂಬಗಳಿಗೆ 5 kgಯಷ್ಟು ಅಕ್ಕಿ ಸದ್ಬಳಕೆ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದೆ. ಹಾಗೆ ಗೃಹಜ್ಯೋತಿಯಿಂದ 43% ಸ್ತ್ರೀಯರಿಗೆ ಗೃಹ ಬಳಕೆ ಉತ್ಪನ್ನವನ್ನು ಖರೀದಿ ಮಾಡೋಕೆ ಆಗ್ತಾ ಇದೆ. ಇನ್ನು ಯುವ ನಿಧಿಯಿಂದ 42% ನಿರುದ್ಯೋಗಿಗಳಿಗೆ 1500 ರೂಪಾಯಿ ಮತ್ತು 3000 ರೂಪಾಯಿಗಳಷ್ಟು ಸಹಾಯಧನ ಸಿಗ್ತಾ ಇದೆ ಅಂತ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ.
ಇನ್ನು ಇತ್ತೀಚೆಗೆ ಈ ಶಕ್ತಿ ಯೋಜನೆ ಕೂಡ ಸುದ್ದಿಯಲ್ಲಿತ್ತು. ರಾಜ್ಯದ ಸರ್ಕಾರಿ ಸಾರಿಗೆ ಬಸ್ಗಳಲ್ಲಿ 500 ಕೋಟಿ ಉಚಿತ ಪ್ರಯಾಣ ಸೇವೆಯನ್ನು ನೀಡಿದ ಕಾರಣಕ್ಕಾಗಿ ಶಕ್ತಿ ಯೋಜನೆಗೆ ಅಂತಾರಾಷ್ಟ್ರೀಯ Book of Records World Record of Excellence ಕೂಡ ಸೇರ್ಪಡೆ ಆಗಿರುತ್ತೆ. 2003ರಲ್ಲಿ ಕರ್ನಾಟಕ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂತು. ಶಕ್ತಿ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ 2000 ರೂಪಾಯಿಗಳಷ್ಟು ಸಹಾಯಧನ, ಅನ್ನಭಾಗ್ಯ ಯೋಜನೆ ಉಚಿತ 5 ಕೆಜಿಯಷ್ಟು ಅಕ್ಕಿ, ಗೃಹಜ್ಯೋತಿ ಯೋಜನೆ 200 ಯೂನಿಟ್ವರೆಗೆ ಉಚಿತ ವಿದ್ಯುತ್, ಇನ್ನು ಯುವ ನಿಧಿ ಯೋಜನೆ ನಿರುದ್ಯೋಗಿಗಳಿಗೆ 1500 ಮತ್ತು 3000 ರೂಪಾಯಿಗಳಷ್ಟು ಸಹಾಯಧನವನ್ನು ನೀಡಲಾಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಯಾವ ರಾಜ್ಯ ಕೋಲ್ಡ್ರಿಫ್ ಸಿರಪ್ ಮೇಲೆ ನಿಷೇಧವನ್ನು ಹೇರಿದೆ? ಆಯ್ಕೆಗಳು ಕರ್ನಾಟಕ, ಮಧ್ಯಪ್ರದೇಶ್, ರಾಜಸ್ಥಾನ್, ತಮಿಳುನಾಡು. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ತಮಿಳುನಾಡು ಸರ್ಕಾರ ಕೋಲ್ಡ್ರಿಫ್ ಸಿರಪ್ ಮೇಲೆ ನಿಷೇಧವನ್ನು ಹೇರುತ್ತೆ. ಈ ಒಂದು ಕೆಮ್ಮಿನ ಸಿರಪ್ ಅನ್ನು ಸೇವಿಸಿ 11 ಮಕ್ಕಳ ಸಾವಾಗುತ್ತೆ. ಎಲ್ಲಿ? ಮಧ್ಯಪ್ರದೇಶ್ ಮತ್ತು ರಾಜಸ್ಥಾನದಲ್ಲಿ. ಹಾಗಾಗಿ ಮಧ್ಯಪ್ರದೇಶದಲ್ಲಿ 9 ಮಕ್ಕಳು, ಹಾಗೆ ರಾಜಸ್ಥಾನದಲ್ಲಿ 2 ಮಕ್ಕಳು ಇವರ ಸಾವಾಗುತ್ತೆ. ಸಾವಾದ್ಮೇಲೆ ಈ ಒಂದು ಸಿರಪ್ ಮೇಲೆ ಇವಾಗ ಬೇರೆ ಬೇರೆ ಕಡೆ ಒಂದು ಟೆಸ್ಟಿಂಗ್ ನಡೀತಾ ಇದೆ. ಈ ಸಮಯದಲ್ಲಿ ತಮಿಳುನಾಡು ಸರ್ಕಾರ ಏನು ಮಾಡಿದೆ, ಈ ಒಂದು ಕೋಲ್ಡ್ರಿಫ್ ಸಿರಪ್ ಮೇಲೆ ನಿಷೇಧವನ್ನು ಹೇರಿರುತ್ತೆ. ಯಾಕೆ ನಿಷೇಧ ಹೇರಿದ್ರು ಅಂತ ಮುಖ್ಯವಾಗಿ ಗೊತ್ತಿರಬೇಕು. ಮತ್ತು ಕೇಂದ್ರ ಸರ್ಕಾರ ಏನು ಒಂದು ಸ್ಟೇಟ್ಮೆಂಟನ್ನು ಕೊಡುತ್ತೆ ಅಂದರೆ, 2 ವರ್ಷದ ಮಕ್ಕಳಿಗೆ ಕೆಮ್ಮಿನ ಔಷಧವನ್ನು ಕೊಡಬೇಡಿ ಅಂತ ಕೂಡ ಒಂದು ಸ್ಟೇಟ್ಮೆಂಟನ್ನು ಕೊಡುತ್ತೆ. ಸೊ ಹಾಗಾಗಿ ಇವಾಗ ಈ ಒಂದು ಕೋಲ್ಡ್ರಿಫ್ ಸಿರಪ್ ಕೂಡ ಸುದ್ದಿಯಲ್ಲಿ ಇದೆ. ಮತ್ತು ಯಾರು ನಿಷೇಧ ಮಾಡಿದ್ರು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಮತ್ತು ಸಿರಪ್ನ ನೇಮ್ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಎರಡೂ ಕೂಡ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಮುಖ್ಯಮಂತ್ರಿ ನಿಶ್ಚಯ್ ಸ್ವಯಂ ಸಹಾಯತ್ ಭತ್ತಾ ಯೋಜನೆ ಇದು ಯಾವ ರಾಜ್ಯದಲ್ಲಿ ಆರಂಭಿಸಲಾಗಿದೆ? ಆಯ್ಕೆಗಳು ಉತ್ತರ ಪ್ರದೇಶ್, ಗುಜರಾತ್, ರಾಜಸ್ಥಾನ್, ಬಿಹಾರ್. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಬಿಹಾರ್ನಲ್ಲಿ ಈ ಯೋಜನೆಯನ್ನು ಚಾಲನೆಗೆ ಸಿಗ್ತಾ ಇದೆ. ಮುಖ್ಯಮಂತ್ರಿ ನಿಶ್ಚಯ್ ಸ್ವಯಂ ಸಹಾಯತ್ ಭತ್ತ ಅಂದರೆ ಮುಖ್ಯಮಂತ್ರಿ ನಿಶ್ಚಯ್ ಸ್ವಯಂ ಸಹಾಯತೆ ಭತ್ಯೆ ಈ ಯೋಜನೆಗೆ ಚಾಲನೆ ಬಿಹಾರ್ನಲ್ಲಿ ಸಿಗ್ತಾ ಇದೆ. ಈ ಯೋಜನೆ ಅಡಿಯಲ್ಲಿ 5 ಲಕ್ಷ ಪದವೀಧರರಿಗೆ ಮಾಸಿಕವಾಗಿ ಮಂತ್ಲಿ 1,000 ರೂಪಾಯಿಗಳಷ್ಟು ಸಹಾಯಧನವನ್ನು ನೀಡಲಾಗುತ್ತೆ. ಇದು ಅವರ ಕೌಶಲ್ಯ ಅಭಿವೃದ್ಧಿಗೆ ಪೂರಕ ಆಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಯಾವ ರೀತಿ ಕರ್ನಾಟಕದಲ್ಲಿ ಯುವ ನಿಧಿ ಯೋಜನೆ ಇದೆ, ಕರ್ನಾಟಕದಲ್ಲಿ ಯುವ ನಿಧಿ 1,500 ಮತ್ತು 3,000 ರೂಪಾಯಿಗಳಷ್ಟು ಸಹಾಯಧನವನ್ನು ಕರ್ನಾಟಕದಲ್ಲಿ ನೀಡ್ತಾರೆ. ಸೊ ಇದೇ ಮಾದರಿಯ ಯೋಜನೆ ಈ ಮುಖ್ಯಮಂತ್ರಿ ನಿಶ್ಚಯ್ ಸ್ವಯಂ ಸಹಾಯತೆ ಭತ್ಯೆ ಈ ಯೋಜನೆ ಬಿಹಾರ್ನಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಮತ್ತು ಬೇರೆ ಬೇರೆ ಯೋಜನೆಗಳಿಗೆ ನರೇಂದ್ರ ಮೋದಿ ಅವರು ಇಲ್ಲಿ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಪ್ರಾಯೋಜಕತ್ವದ 50,000 ಕೋಟಿ ಹೂಡಿಕೆಯ PM Setu ಅಂದರೆ ಉನ್ನತೀಕರಿಸಿದ ITIಗಳ ಮೂಲಕ ಪ್ರಧಾನಮಂತ್ರಿ ಕೌಶಲ್ ಮತ್ತು ಉದ್ಯೋಗದ ರೂಪಾಂತರ ಯೋಜನೆ, ಇದಕ್ಕೆ ಕೂಡ ಮೋದಿ ಚಾಲನೆಯನ್ನು ನೀಡ್ತಾ ಇದ್ದಾರೆ. PM Setu ಯೋಜನೆ ಕೂಡ ಗೊತ್ತಿರಬೇಕು. PM Setu ಯೋಜನೆಗೆ 50,000 ಕೋಟಿಗಳಷ್ಟು ಹೂಡಿಕೆ ಮಾಡ್ತಾ ಇದ್ದಾರೆ. ಅಂದರೆ ಉನ್ನತೀಕರಿಸಿದಂತಹ ITIಗಳ ಮೂಲಕ ಪ್ರಧಾನಮಂತ್ರಿ ಕೌಶಲ್ ಮತ್ತು ಉದ್ಯೋಗದ ರೂಪಾಂತರ.
ಇದರ ಅನ್ವಯ ದೇಶದ 1000 ಸರ್ಕಾರಿ ITIಗಳನ್ನು ಮೇಲ್ದರ್ಜೆಗೆ ಏರಿಸಲಾಗ್ತಾ ಇದೆ. ಪ್ರತಿ ಘಟಕದಲ್ಲಿ ಅತ್ಯಾಧುನಿಕ ಮೂಲ ಸೌಕರ್ಯ, ಡಿಜಿಟಲ್ ಕಲಿಕಾ ವ್ಯವಸ್ಥೆನ ಕೂಡ ಅಳವಡಿಕೆ ಮಾಡ್ತಾ ಇದ್ದಾರೆ. ಸೊ ಎರಡೂ ಯೋಜನೆಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮತ್ತು ಇತ್ತೀಚೆಗೆ ಈ ಒಂದು ಬಿಹಾರ್ನಲ್ಲಿ ಇನ್ನೊಂದು ಯೋಜನೆಗೆ ಮೋದಿಯವರು ಚಾಲನೆಯನ್ನು ನೀಡಿರ್ತಾರೆ, ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ. ಇದು ಬಿಹಾರದ ಮಹಿಳೆಯರ ಬ್ಯಾಂಕ್ ಖಾತೆಗೆ 10,000 ರೂಪಾಯಿಗಳಷ್ಟು ಹಣವನ್ನು ಜಮಾ ಮಾಡಲಾಗುತ್ತೆ. ಸೊ ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆ ಇದೆ ಕರ್ನಾಟಕದಲ್ಲಿ, ಅದೇ ರೀತಿಯಾದಂಥ ಒಂದು ಯೋಜನೆ ಆಗುತ್ತೆ. ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಗೆ ಪ್ರಧಾನಮಂತ್ರಿಯವರು ಚಾಲನೆಯನ್ನು ನೀಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಉಪೇಂದ್ರ ದ್ವಿವೇದಿ ಈ ಕೆಳಗಿನ ಯಾವುದರ ಮುಖ್ಯಸ್ಥರಾಗಿದ್ದಾರೆ? ಆಯ್ಕೆಗಳು ಭೂಸೇನೆ, ನೌಕಾದಳ, ವಾಯುಸೇನೆ, ರಕ್ಷಣಾ ಇಲಾಖೆ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಉಪೇಂದ್ರ ದ್ವಿವೇದಿಯವರು ಭೂಸೇನೆಯ ಮುಖ್ಯಸ್ಥರಾಗ್ತಾರೆ. ಸೊ ಇತ್ತೀಚೆಗೆ ಇವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಪಾಕಿಸ್ತಾನ ಭಯೋತ್ಪಾದನೆಗೆ ಬೆಂಬಲ ಕೊಡೋದನ್ನು ನಿಲ್ಲಿಸದೇ ಇದ್ದರೆ ಭಾರತ ತೀವ್ರವಾದಂತಹ ಒಂದು ಕ್ರಮವನ್ನು ತೆಗೆದುಕೊಳ್ಳಬೇಕಾಗತ್ತೆ. ಮುಖ್ಯವಾಗಿ ಆಪರೇಷನ್ ಸಿಂಧೂರ್ 2.0ಗೂ ಕೂಡ ರೆಡಿ ಇರಬೇಕು ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಹಾಗಾಗಿ ಸುದ್ದಿಯಲ್ಲಿದ್ದಾರೆ ಭೂಸೇನೆಯ ಮುಖ್ಯಸ್ಥರು ಉಪೇಂದ್ರ ದ್ವಿವೇದಿ. ಇನ್ನು ಆಪರೇಷನ್ ಸಿಂಧೂರ್ ಕೂಡ ನ್ಯೂಸಲ್ಲಿದೆ. ಏನು ಆಪರೇಷನ್ ಸಿಂಧೂರ್? ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಗೆ ಭಾರತ ಕೈಗೊಂಡಂತಹ ಕಾರ್ಯಾಚರಣೆ ಆಪರೇಷನ್ ಸಿಂಧೂರ್. ಇನ್ನು ನೌಕಾದಳದ ಮುಖ್ಯಸ್ಥರು ಯಾರಿದ್ದಾರೆ? ದಿನೇಶ್ ಕೆ ತ್ರಿಪಾಠಿ ನೌಕಾದಳದ ಮುಖ್ಯಸ್ಥರು. ಇನ್ನು ವಾಯುಪಡೆಯ ಮುಖ್ಯಸ್ಥರು ಯಾರಿದ್ದಾರೆ? ಅಮರ್ ಪ್ರೀತ್ ಸಿಂಗ್. ಭೂಸೇನೆ ಮುಖ್ಯಸ್ಥರು ಯಾರು? ವಾಯುಸೇನೆ ಮುಖ್ಯಸ್ಥರು ಯಾರು? ನೌಕಾದಳದ ಮುಖ್ಯಸ್ಥರು ಯಾರು? ಭೂಸೇನೆ ಉಪೇಂದ್ರ ದ್ವಿವೇದಿ, ನೌಕಾದಳದ ಮುಖ್ಯಸ್ಥ ದಿನೇಶ್ ಕೆ ತ್ರಿಪಾಠಿ, ವಾಯುಪಡೆಯ ಮುಖ್ಯಸ್ಥ ಅಮರ್ ಪ್ರೀತ್ ಸಿಂಗ್. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಹುಲಿ ಸಾವಿನ ಪ್ರಕರಣದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? ಆಯ್ಕೆಗಳು 1ನೇ ಸ್ಥಾನ, 2ನೇ ಸ್ಥಾನ, 3ನೇ ಸ್ಥಾನ, 4ನೇ ಸ್ಥಾನ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಈ ಒಂದು ಹುಲಿ ಸಾವಿನ ಪ್ರಕರಣದಲ್ಲಿ ಕರ್ನಾಟಕ 3ನೇ ಸ್ಥಾನದಲ್ಲಿದೆ. ಸೊ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? 3ನೇ ಸ್ಥಾನ. ಆಯ್ಕೆ 3 ಸರಿಯಾದಂತಹ ಉತ್ತರ ಆಗುತ್ತೆ. ನಮ್ಮ ರಾಜ್ಯದಲ್ಲಿ 9 ತಿಂಗಳಲ್ಲಿ 14 ಹುಲಿಗಳ ಒಂದು ಸಾವಾಗಿರುತ್ತೆ. ಸೊ ಮುಖ್ಯವಾಗಿ ಕರ್ನಾಟಕಕ್ಕೆ 3ನೇ ಸ್ಥಾನ ಸಿಗ್ತಾ ಇದೆ. ಇನ್ನು ಅತಿ ಹೆಚ್ಚು ಹುಲಿಗಳು ಎಲ್ಲಿ ಒಂದು ಸಾವನ್ನಪ್ಪುತ್ತೆ, ಯಾವ ರಾಜ್ಯದಲ್ಲಿ ಅಂತಂದರೆ ಫಸ್ಟು ಮಧ್ಯಪ್ರದೇಶ. ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಹುಲಿಗಳ ಒಂದು ಸಾವಿನ ಒಂದು ಪ್ರಮಾಣ ನಮಗೆ ಕಂಡುಬಂದಿರುತ್ತೆ. ಇನ್ನು ಎರಡನೇದಾಗಿ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಹುಲಿಗಳ ಒಂದು ಸಾವು ಆಗಿರುತ್ತೆ, 28 ಹುಲಿಗಳ ಸಾವಾಗಿರುತ್ತೆ. ಇನ್ನು ಕರ್ನಾಟಕ 3ನೇ ಸ್ಥಾನದಲ್ಲಿದೆ. ಕರ್ನಾಟಕದಲ್ಲಿ 14 ಹುಲಿಗಳ ಸಾವಾಗಿರುತ್ತೆ. ಇನ್ನು ಅತಿ ಹೆಚ್ಚು ಹುಲಿಗಳು ಕಂಡುಬರುವಂಥ ರಾಜ್ಯ ಯಾವುದು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಮಧ್ಯಪ್ರದೇಶ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಹುಲಿಗಳು ನಮಗೆ ಕಂಡುಬರುತ್ತೆ. ಅತಿ ಹೆಚ್ಚು ಹುಲಿಗಳ ಸಾವು ಕೂಡ ಮಧ್ಯಪ್ರದೇಶದಲ್ಲಿ ಆಗಿರುತ್ತೆ. ಸೊ ಎರಡೂ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕು. ಹಾಗೆ ಕರ್ನಾಟಕ ಇತ್ತೀಚೆಗೆ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ.
ಮುಖ್ಯವಾಗಿ ಶಿಶುಗಳ ಮರಣ ದರ ಕರ್ನಾಟಕದಲ್ಲಿ 12ಕ್ಕೆ ಇಳಿದಿರುತ್ತೆ. ಹಾಗೆ ಕರ್ನಾಟಕ ಸೈಬರ್ ವಂಚನೆ ಪ್ರಕರಣದಲ್ಲಿ ಮೊದಲ ಸ್ಥಾನದಲ್ಲಿದೆ. ಹಾಗೆ ರೈತರ ಆತ್ಮಹತ್ಯೆ ಪ್ರಕರಣದಲ್ಲೂ ಕೂಡ ಕರ್ನಾಟಕ ಮೊದಲ ಸ್ಥಾನದಲ್ಲಿ ಇರುತ್ತೆ. ಸೊ ಮುಂದಿನ ಪಾಯಿಂಟನ್ನು ನೋಡೋಣ. ಮುಖ್ಯವಾಗಿ ಕರ್ನಾಟಕದಲ್ಲಿ 9 ತಿಂಗಳಲ್ಲಿ 14 ಹುಲಿಗಳು ಸಾವನ್ನಪ್ಪಿರುತ್ತೆ. ಮೊದಲ ಸ್ಥಾನ ಮಧ್ಯಪ್ರದೇಶ, 34 ಹುಲಿಗಳ ಸಾವಾಗಿರುತ್ತೆ. ಎರಡನೇ ಸ್ಥಾನ ಮಹಾರಾಷ್ಟ್ರ, 28 ಹುಲಿಗಳ ಸಾವಾಗಿರುತ್ತೆ. ಮೂರನೇ ಸ್ಥಾನ ಕರ್ನಾಟಕ, 14 ಹುಲಿಗಳ ಸಾವಾಗಿರುತ್ತೆ. ಕರ್ನಾಟಕದಲ್ಲಿ 5 ಮುಖ್ಯವಾಗಿ ಹುಲಿ ಸಂರಕ್ಷಣಾ ಮೀಸಲು ಪ್ರದೇಶಗಳಿವೆ. ಬಂಡೀಪುರ, ನಾಗರಹೊಳೆ, ದಾಂಡೇಲಿ, ಅಂಶಿ ಭದ್ರಾ ಮತ್ತು BRT ಹುಲಿ ಸಂರಕ್ಷಿತ ಪ್ರದೇಶ. ಸೊ ಮಧ್ಯಪ್ರದೇಶ ಅತಿ ಹೆಚ್ಚು ಹುಲಿಗಳು ಇರುವಂತಹ ಒಂದು ರಾಜ್ಯ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಅಂತಾರಾಷ್ಟ್ರೀಯ ಸಾಮಾಜಿಕ ಭದ್ರತಾ ಸಂಸ್ಥೆ ಪ್ರಶಸ್ತಿಗೆ ಇತ್ತೀಚೆಗೆ ಯಾವ ದೇಶ ಭಾಜನವಾಗಿದೆ? ಆಯ್ಕೆಗಳು ಚೀನಾ, ಬ್ರೆಜಿಲ್, ರುವಾಂಡ, ಭಾರತ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಭಾರತ ಇತ್ತೀಚೆಗೆ ಸಾಮಾಜಿಕ ಭದ್ರತಾ ಸಂಸ್ಥೆ ಪ್ರಶಸ್ತಿಗೆ ಆಯ್ಕೆ ಆಗಿರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಈ ಪ್ರಶಸ್ತಿಯನ್ನು ಯಾವಾಗ ಸ್ಥಾಪನೆ ಮಾಡಿದ್ರು ಅಂತ. 2013ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಸ್ಥಾಪನೆ ಮಾಡ್ತಾರೆ. ಕೇಂದ್ರ ಸಚಿವರಾದಂಥ ಮನ್ಸುಖ್ ಮಾಂಡವೀಯ ಅವರು ಮಲೇಷಿಯಾದ ಕೌಲಾಲಂಪುರದಲ್ಲಿ ಕೇಂದ್ರ ಸರ್ಕಾರದ ಪರವಾಗಿ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾರೆ. ಇಲ್ಲಿಯ ತನಕ ಬ್ರೆಜಿಲ್, ಚೀನಾ, ರುವಾಂಡಾ, ಐಸ್ಲ್ಯಾಂಡ್ ಈ ಪ್ರಶಸ್ತಿಗೆ ಭಾಜನ ಆಗಿರುತ್ತೆ. ಇವಾಗ ಭಾರತ ಕೂಡ ಈ ಒಂದು ಲಿಸ್ಟ್ಗೆ ಆ್ಯಡ್ ಆಗ್ತಾ ಇದೆ. ಪ್ರತಿ 3 ವರ್ಷಕ್ಕೆ ಒಮ್ಮೆ ಈ ಒಂದು ಪ್ರಶಸ್ತಿಯನ್ನು ನೀಡ್ತಾರೆ. ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಷನಲ್ಲೂ ಕೂಡ ಪ್ರಶ್ನೆಯನ್ನು ಕೇಳ್ತಾ ಹೋಗ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸಾಬರ್ ಡೈರಿ ಘಟಕವನ್ನು ಇತ್ತೀಚೆಗೆ ಯಾರು ಉದ್ಘಾಟನೆ ಮಾಡಿದರು? ಆಯ್ಕೆಗಳು ನರೇಂದ್ರ ಮೋದಿ, ದ್ರೌಪದಿ ಮುರ್ಮು, ಅಮಿತ್ ಶಾ, ಮೇಲಿನ ಯಾರೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಇತ್ತೀಚೆಗೆ ಹರಿಯಾಣದಲ್ಲಿ ಸಾಬರ್ ಡೈರಿ ಘಟಕವನ್ನು ಅಮಿತ್ ಶಾ ಅವರು ಉದ್ಘಾಟನೆ ಮಾಡ್ತಾರೆ. ಮತ್ತು ಈ ಒಂದು ಇವೆಂಟ್ನಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ಸನ್ನು ಕೂಡ ಅವ್ರು ಕೊಡ್ತಾರೆ. ಹೈನುಗಾರಿಕೆ ಕ್ಷೇತ್ರದಲ್ಲಿ ಭಾರತ 70% ಒಂದು ಅಭಿವೃದ್ಧಿಯನ್ನು ಸಾಧಿಸಿದೆ ಅಂತ ಕೂಡ ಅವರು ಈ ಒಂದು ಸಂದರ್ಭದಲ್ಲಿ ಹೇಳ್ತಾರೆ. ಇನ್ನು 2014-15ರಲ್ಲಿ ಹಾಲು ಕೊಡುವ ಪ್ರಾಣಿಗಳ ಸಂಖ್ಯೆ 8.6 ಕೋಟಿಯಷ್ಟಿತ್ತು. ಬಟ್ ಪ್ರಸ್ತುತ 11.2 ಕೋಟಿಗೆ ಏರಿಕೆ ಆಗಿರುತ್ತೆ. ಇನ್ನು ಈ ಒಂದು ಘಟಕ ಎಲ್ಲಿದೆ ಅಂತ ತಮ್ಮ ಎಕ್ಸಾಮ್ನಲ್ಲಿ ಮೇನ್ ಆಗಿ ಕೇಳ್ತಾರೆ ಮತ್ತು ಯಾರು ಉದ್ಘಾಟನೆ ಮಾಡಿದ್ರು ಅಂತ ಕೂಡ ಕೇಳ್ತಾರೆ. ಇನ್ನು ಶ್ವೇತಕ್ರಾಂತಿಯ ಪಿತಾಮಹ ಅಂತ ಹೇಳಿ ನಾವು ವರ್ಗೀಸ್ ಕುರಿಯನ್ ರವರಿಗೆ ಕರಿತೀವಿ. ಅದೇ ರೀತಿ ಗ್ರೀನ್ ರೆವಲ್ಯೂಷನ್, ಹಸಿರು ಕ್ರಾಂತಿಯ ಪಿತಾಮಹ ಭಾರತದಲ್ಲಿ MS Swaminathan. ಹಾಗೆ ಬ್ಲೂ ರೆವಲ್ಯೂಷನ್ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಬ್ಲೂ ರೆವಲ್ಯೂಷನ್ ಯಾವುದಕ್ಕೆ ಸಂಬಂಧಪಡುತ್ತೆ? ಮೀನುಗಾರಿಕೆಗೆ ಸಂಬಂಧಪಡುತ್ತೆ, ಫಿಶರೀಸ್ಗೆ ಸಂಬಂಧಪಡುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಎಸ್ಪೆಷಲಿ PC ಎಕ್ಸಾಮ್ನಲ್ಲಿ ಗ್ರೀನ್ ರೆವಲ್ಯೂಷನ್ ಯಾವುದಕ್ಕೆ ಸಂಬಂಧಪಡುತ್ತೆ, ವೈಟ್ ರೆವಲ್ಯೂಷನ್ ಯಾವುದಕ್ಕೆ ಸಂಬಂಧಪಡುತ್ತೆ, ಹಾಗೆ ಗ್ರೀನ್ ರೆವಲ್ಯೂಷನ್ ಮತ್ತು ಬ್ಲೂ ರೆವಲ್ಯೂಷನ್, ಗ್ರೇ ರೆವಲ್ಯೂಷನ್ ಈ ರೀತಿಯ ಕೇಳ್ತಾ ಹೋಗ್ತಾರೆ. ಅವುಗಳ ಗಮನಕ್ಕೆ ಇರಬೇಕಾಗುತ್ತೆ.
ಮುಂದಿನ ಪ್ರಶ್ನೆ, ಆಟೋ ಡ್ರೈವರ್ಲ ಸೇವಾಲೋ ಯೋಜನೆಗೆ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಚಾಲನೆ ನೀಡಲಾಯಿತು? ಆಯ್ಕೆಗಳು ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಗುಜರಾತ್. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಆಂಧ್ರ ಪ್ರದೇಶದಲ್ಲಿ ಆಟೋ ಡ್ರೈವರ್ಲ ಸೇವಾಲೋ ಯೋಜನೆಗೆ ಚಾಲನೆಯನ್ನು ನೀಡಲಾಗುತ್ತೆ. 435 ಕೋಟಿ ರೂಪಾಯಿನ ಒಂದು ಯೋಜನೆ ಆಗುತ್ತೆ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆದಂತಹ ಚಂದ್ರಬಾಬು ನಾಯ್ಡು ಅವರು ಈ ಯೋಜನೆಗೆ ಚಾಲನೆಯನ್ನು ನೀಡ್ತಾರೆ. ಆಂಧ್ರ ಪ್ರದೇಶದಲ್ಲಿ 2.50 ಲಕ್ಷ ಆಟೋ ರಿಕ್ಷಾ ಚಾಲಕರಿಗೆ ವಾರ್ಷಿಕವಾಗಿ 15,000 ರೂಪಾಯಿಗಳಷ್ಟು ಸಹಾಯಧನವನ್ನು ನೀಡುವಂತಹ ಒಂದು ಯೋಜನೆ ಆಗುತ್ತೆ ಆಟೋ ಡ್ರೈವರ್ಲ ಸೇವಾಲೋ ಯೋಜನೆ. ಸೊ ಈ ಯೋಜನೆಯ ಉದ್ದೇಶ ಏನು, ಯೋಜನೆ ಎಲ್ಲಿಗೆ ಜಾರಿಗೆ ಬಂತು, ಯಾವ ರಾಜ್ಯದಲ್ಲಿ ಜಾರಿಗೆ ಬಂತು ಅನ್ನೋದು ಮುಖ್ಯವಾಗಿ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. 2026ರ ಫುಟ್ಬಾಲ್ ವಿಶ್ವಕಪ್ ಯಾವ ದೇಶದಲ್ಲಿ ನಡೆಯಲಿದೆ? ಆಯ್ಕೆಗಳು ಅಮೆರಿಕ, ಮೆಕ್ಸಿಕೋ, ಕೆನಡಾ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. 2026ರ ಒಂದು ಫಿಫಾ ಫುಟ್ಬಾಲ್ ವಿಶ್ವಕಪ್ ಏನಿದೆ ಇದು ಮೊದಲನೇ ಬಾರಿಗೆ 3 ದೇಶದಲ್ಲಿ ನಡೀತಾ ಇದೆ. 3 ದೇಶ ಆತಿಥ್ಯವನ್ನು ವಹಿಸ್ತಾ ಇದೆ. ಅಮೆರಿಕ, ಮೆಕ್ಸಿಕೋ, ಕೆನಡಾ 3 ದೇಶಗಳಲ್ಲಿ ನಡೀತಾ ಇದೆ. ಸೊ ಇಲ್ಲಿ ಒಂದು ಸುದ್ದಿಯಲ್ಲಿದೆ, ಒಂದು ಚೆಂಡು ಸುದ್ದಿಯಲ್ಲಿದೆ. ಅಫಿಷಿಯಲ್ ಆಗಿ ಇಲ್ಲಿ ಒಂದು ಬಳಸುವಂಥ ಚೆಂಡಿಗೆ ಒಂದು ಹೆಸರನ್ನು ಇಟ್ಟಿರ್ತಾರೆ. ಯಾವುದು ಅಂದರೆ ಟ್ರಿಯೋಂಡಾ. ಟ್ರಿಯೋಂಡಾ ಅನ್ನುವಂತಹ ಒಂದು ಹೆಸರನ್ನು ಇಟ್ಟಿರ್ತಾರೆ. ಈ ಟ್ರಿಯೋಂಡಾ ಫಿಫಾ ಫುಟ್ಬಾಲ್ ವರ್ಲ್ಡ್ ಕಪ್ನ ಬಳಸುವಂಥ ಚೆಂಡೇನಿದೆ ಇದು ಅಡಿಡಾಸ್ ಸಂಸ್ಥೆ ಸಿದ್ಧಪಡಿಸಿರುತ್ತೆ. 1930ರಿಂದ ಇದೇ ಕಂಪನಿ ಸಿದ್ಧಪಡಿಸ್ತಾ ಇದೆ, ಅಡಿಡಾಸ್ ಸಂಸ್ಥೆ. ಈ ಒಂದು ಚೆಂಡಿನಲ್ಲಿ ಮೈಕ್ರೋ ಚಿಪ್ ಅನ್ನು ಅಳವಡಿಕೆ ಮಾಡಿರ್ತಾರೆ. ಇದರ ಉದ್ದೇಶ ಏನು ಅಂತಂದರೆ ಚೆಂಡಿನ ಮೂಮೆಂಟ್ಸ್ ಅನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡೋಕೆ ಈ ಒಂದು ಮೈಕ್ರೋ ಚಿಪ್ ಅನ್ನು ಇದೇ ಮೊದಲ ಬಾರಿಗೆ ಅಳವಡಿಕೆ ಮಾಡ್ತಾ ಇದ್ದಾರೆ. ಈ ಟ್ರಿಯೋಂಡಾ ಚೆಂಡೇನಿದೆ ಹಸಿರು, ನೀಲಿ ಮತ್ತು ಕೆಂಪು ಬಣ್ಣಗಳನ್ನು ಹೊಂದಿರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, FIFA football world ಕಪ್ನಲ್ಲಿ ಬಳಸುತ್ತಿರುವಂಥ ಚೆಂಡಿನ ಹೆಸರೇನು? ಟ್ರಿಯೋಂಡಾ. ಯಾವ ಬಣ್ಣದಲ್ಲಿದೆ? ಹಸಿರು, ನೀಲಿ, ಕೆಂಪು. ಮತ್ತು 4 ವರ್ಷಗಳಿಗೆ ಒಮ್ಮೆ ಈ ಒಂದು ಫಿಫಾ ಫುಟ್ಬಾಲ್ ವರ್ಲ್ಡ್ ಕಪ್ ನಡೆಯುತ್ತೆ. 2026ರಲ್ಲಿ 48 ತಂಡಗಳು ಭಾಗವಹಿಸ್ತಾ ಇದೆ. ಮೊಟ್ಟ ಮೊದಲ ಬಾರಿಗೆ 1930ರಲ್ಲಿ ನಡೆಯಿತು. ಎಲ್ಲಿ? ಉರುಗ್ವೆನಲ್ಲಿ ನಡೆಯಿತು. ಸೊ ಯಾರು ಚಾಂಪಿಯನ್ ಆಗಿದ್ರು? ಉರುಗ್ವೆ ಚಾಂಪಿಯನ್ ಆಗಿತ್ತು. ಮುಂದೆ 2022ರಲ್ಲಿ ಕತಾರ್ನಲ್ಲಿ ನಡೆಯಿತು. 2022 ಕೊನೆಯ ಬಾರಿಗೆ ನಡೆದಿದ್ದು 2022 ಕತಾರ್. ಸೊ ಅರ್ಜೆಂಟೈನಾ ಚಾಂಪಿಯನ್ ಆಗುತ್ತೆ. ಮುಂದೆ 2026 ಮುಂದಿನ ವರ್ಷ ಎಲ್ಲಿ ನಡೆಯುತ್ತೆ? ಕೆನಡಾ, ಮೆಕ್ಸಿಕೋ ಮತ್ತು ಅಮೆರಿಕ 3 ದೇಶದಲ್ಲಿ ನಡೀತಾ ಇದೆ. ಮುಂದೆ 2030ರಲ್ಲಿ ಮೊರಾಕೊ, ಪೋರ್ಚುಗಲ್ ಮತ್ತು ಸ್ಪೇನ್, ಸೊ 3 ದೇಶದಲ್ಲಿ ನಡೆಯುತ್ತೆ. ಮುಂದೆ 2034 ಸೌದಿ ಅರೇಬಿಯಾದಲ್ಲಿ ನಡೆಯುತ್ತೆ. ಸೊ ಮುಂದೆ 2026, 2030, 2034 ಎಲ್ಲಿ ನಡೆಯುತ್ತೆ ಅನ್ನೋದು ಗೊತ್ತಿರಬೇಕು, ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆನ ನೋಡೋಣ. ಮೀರಾಬಾಯಿ ಚಾನು 2025ರ ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಭಾರತಕ್ಕೆ ಯಾವ ಪದಕವನ್ನು ತಂದುಕೊಟ್ಟಿದ್ದಾರೆ? ಆಯ್ಕೆಗಳು ಚಿನ್ನ, ರಜತ, ಕಂಚು, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. 2025ರಲ್ಲಿ ಈ ಒಂದು ವಿಶ್ವ ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಎಲ್ಲಿ ನಡೀತಾ ಇದೆ ಅಂತಂದರೆ ನಾರ್ವೆಯ ಫೋರ್ಡ್ನಲ್ಲಿ ನಡೀತಾ ಇದೆ. ಸೊ ಇಲ್ಲಿ ಭಾರತದ ತಂಡ ಭಾಗವಹಿಸ್ತಾ ಇದೆ. ಇದರ ಮುಖ್ಯಸ್ಥರನ್ನ ಅಂದರೆ ಇದರ ಮುಂದಾಳತ್ವವನ್ನು ಮೀರಾಬಾಯಿ ಚಾನು ಅವರು ವಹಿಸ್ತಾ ಇದ್ದಾರೆ.
ಸೊ ಈ ಒಂದು ಇವೆಂಟ್ನಲ್ಲಿ ಮೀರಾಬಾಯಿ ಚಾನು ಮೊದಲ ಪದಕವನ್ನು ಗೆದ್ದಿರ್ತಾರೆ. 48 ಕೆಜಿ ವಿಭಾಗದಲ್ಲಿ ರಜತ ಪದಕವನ್ನು ಮೀರಾಬಾಯಿ ಚಾನು ಅವರು ಗೆದ್ದಿರ್ತಾರೆ. ಸೊ ಮೀರಾಬಾಯಿ ಚಾನು ಟೋಕಿಯೋ ಒಲಿಂಪಿಕ್ಸ್ನ ಒಂದು ಪದಕ ವಿಜೇತೆ ಕೂಡ ಹೌದು. ಸೊ ಹಾಗಾಗಿ ಈ ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಸೊ ನಾರ್ವೆಯಲ್ಲಿ 2025ರ ಒಂದು ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ನಡೀತಾ ಇದೆ. ಸೊ ಈ ಮೊದಲ ಬಾರಿಗೆ ನಡೆದಿದ್ದು ಯಾವಾಗ ವಿಶ್ವ ವೇಟ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಅಂದರೆ 1891ರಲ್ಲಿ ನಡೀತು. ಎಲ್ಲಿ? ಲಂಡನ್ನಲ್ಲಿ ನಡೆಯಿತು. ಸೊ 2024ರಲ್ಲಿ ಎಲ್ಲಿ ನಡೀತು? ಪನಾಮಾ ಬಹ್ರೈನ್ನಲ್ಲಿ ನಡೀತು. 2026 ಸೊ ಎಲ್ಲಿ ನಡೀತೆ? ನಿಂಗ್ಝೋ ಚೀನಾದಲ್ಲಿ ನಡೆಯುತ್ತೆ. 2027 ಏರೆವಾನ್ ಅರ್ಮೇನಿಯಾದಲ್ಲಿ ನಡೆಯುತ್ತೆ. 2028 ಕ್ಯಾರ್ಕಾಸ್ ವೆನೆಜುವೆಲಾನಲ್ಲಿ ನಡೆಯುತ್ತೆ. ಸೊ ಮುಂದಿನ ಇವೆಂಟ್ಸ್ಗಳು ಕೂಡ ಎಲ್ಲಿ ನಡೆಯುತ್ತೆ ಅನ್ನೋದು ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ. ಸೊ ಅಲ್ಲಿಯೂ ಕೂಡ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ ಇರುತ್ತೆ, ಅಲ್ಲಿಯೂ ಕೂಡ ತಾವು ನೋಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.